ಚೇಳೂರಿನಲ್ಲಿ ಕನ್ನಡ ಹಬ್ಬ ಅರ್ಥಪೂರ್ಣವಾಗಿ ಆಚರಣೆ. ನೂತನ ತಾಲೂಕು ಚೇಳೂರಿನಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಸಂಭ್ರಮ ಸಡಗರದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಬಿಕೆ ಶ್ವೇತಾರವರು ಮೊದಲಿಗೆ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದರು. ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೇರಿಗಿರೆಡ್ಡಿಪಾಳ್ಯ ಶಾಲೆಯ ಮಕ್ಕಳು, ಶಾಲಾ ಸಿಬ್ಬಂದಿ ಆಂಜನೇಯಲು, ಸಿವಿ ನರಸಿಂಹಪ್ಪ ಸಾಥ್ ನೀಡಿದರು. ತದನಂತರ ತಾಲೂಕು ಕಚೇರಿಯಲ್ಲಿ ಕನ್ನಡ ತಾಯಿ ಭುವನೇಶ್ವರಿಯ ಭಾವಚಿತ್ರಕ್ಕೆ ತಾಲೂಕು ಆಡಳಿತ ವರ್ಗ, ಕನ್ನಡ ರಕ್ಷಣಾ ವೇದಿಕೆ ತಾಲೂಕು ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಕನ್ನಡಪರ ಹಾಗೂ ಇತರೆ ಕನ್ನಡ ಸಂಘಟನೆಗಳು ಪುಷ್ಪನಮನ ಸಲ್ಲಿಸಿದರು. ಕಾರ್ಯಕ್ರಮದ ಕುರಿತು ತಹಸೀಲ್ದಾರ್ ಬಿಕೆ ಶ್ವೇತಾರವರು ಮಾತನಾಡುತ್ತಾ, ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿದರು. ಹಾಗೆಯೇ ಕರ್ನಾಟಕದ ಏಕೀಕರಣದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿ, ಕನ್ನಡ ನಾಡು ನುಡಿ ಜಲ ಮಣ್ಣಿನ ಬಗ್ಗೆ ನಾವು ಗೌರವ ಕೊಡಬೇಕು. ಕರ್ನಾಟಕಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿರುವಂಥದ್ದು ಹೆಮ್ಮೆಯ ವಿಚಾರ. ಕರ್ನಾಟಕಕ್ಕೆ ಕವಿಗಳು, ಋಷಿಮುನಿಗಳು ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ಅವರ ಆದರ್ಶಗಳನ್ನು ನಾವು ಪಾಲಿಸಬೇಕು. ಗಡಿ ಭಾಗಗಳಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವಂತಹ ಜವಾಬ್ದಾರಿ ನಮ್ಮೆಲ್ಲ ಮೇಲಿದೆ ಎಂದರು. ತದನಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಕೆಜಿ ವೆಂಕಟರಮಣರವರು ಮಾತನಾಡಿ, ಗಡಿಭಾಗದಲ್ಲಿ ಕನ್ನಡವನ್ನು ಬೆಳೆಸಲು, ರಕ್ಷಿಸಲು ಎಲ್ಲ ಸಂಘಟನೆಗಳು ಒಂದಾಗಬೇಕೆಂದರು. ನಾವೆಲ್ಲರೂ ಕನ್ನಡವನ್ನು ಮಾತಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೌಸ್ಪೀರ್, ಶಿಸ್ತೆದಾರ್ ಸತೀಶ್, ರೆವಿನ್ಯೂ ಇನ್ಸ್ಪೆಕ್ಟರ್ ಈಶ್ವರ್, ಕಾರ್ಯದರ್ಶಿ ವೆಂಕಟೇಶ್, ಪೊಲೀಸ್ ಇಲಾಖೆಯ ಎಎಸ್ಐ ಶ್ರೀನಿವಾಸ್ ಟಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೌಸರ್, ಉಪಾಧ್ಯಕ್ಷ ರಾಮು, ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಜೆ.ಎನ್. ಜಾಲಾರಿ, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಮುಖಂಡರುಗಳು, ದಲಿತ ಪರ ಸಂಘಟನೆಗಳು, ತಾಲೂಕು ಸಿಬ್ಬಂದಿ ಜಲಿಪಿಗಾರಪಲ್ಲಿ ಶ್ರೀನಿವಾಸ ಹಾಗೂ ಪಂಚಾಯಿತಿ ತಾಲೂಕು ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಬಾವಾ ಕೆ.
70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ದಕ್ಷಿಣ ಭಾರತದ ವಿವಿಧ ಕನ್ನಡ ಮಾತನಾಡುವಂಥ ಪ್ರಾಂತ್ಯಗಳನ್ನು ಒಂದುಗೂಡಿಸಿ ಕನ್ನಡ ರಾಜ್ಯವನ್ನು ಅಥವಾ ಕರ್ನಾಟಕ ರಾಜ್ಯವನ್ನು ಮಾಡಿದ ಸುದಿನ ಇವತ್ತು. ಕರ್ನಾಟಕ ರಾಜ್ಯೋತ್ಸವವನ್ನು ನಾವು ನೀವೆಲ್ಲರೂ ಆಚರಿಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ 1947ರ ಪೂರ್ವದಲ್ಲಿ ದೇಶದ ಎಲ್ಲೆಡೆ ಬ್ರಿಟಿಷರ ಆಳ್ವಿಕೆ ವಿರುದ್ಧ ಹೋರಾಟಗಳು ನಡೀತಿರುತ್ತೆ. ಬಟ್ ಕರ್ನಾಟಕದಲ್ಲಿ ಬ್ರಿಟಿಷರ ಆಳ್ವಿಕೆ ವಿರುದ್ಧದ ಹೋರಾಟ ಮಾತ್ರವಲ್ಲದೆ ಕರ್ನಾಟಕ ಏಕೀಕರಣದ ಉದ್ಯಮವೂ ಪ್ರಾರಂಭವಾಗುತ್ತದೆ. ಇದರ ರೂವಾರಿ ವಹಿಸಿದವರು ನಮ್ಮ ಆಲೂರು ವೆಂಕಟರಾಯರು. ಮುಂದೊಂದು ದಿನ ಭಾರತ ಗಣರಾಜ್ಯವಾದ ತದನಂತರದಲ್ಲಿ ತುಂಬಾ ಪ್ರಾಂತ್ಯಗಳನ್ನು ಸೇರಿಸಿ ಭಾಷೆಯ ಆಧಾರದ ಮೇಲೆ ರಾಜ್ಯಗಳಾಗಿ ವಿಂಗಡಣೆ ಆಗುತ್ತದೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮಾತನಾಡೋರು ಮೈಸೂರು ಭಾಗ್ಯದಲ್ಲಿ ಮಾತ್ರವಲ್ಲದೆ ಹೈದರಾಬಾದ್, ಮುಂಬೈ ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಹಂಚಿಕೆ ಆಗಿರ್ತಾರೆ. ಅವರೆಲ್ಲರನ್ನು ಸೇರಿಸಿ ಮುಂದೊಂದು ದಿನ ಮೈಸೂರು ರಾಜ್ಯವಾಗಿ 1956ರಲ್ಲಿ ಕರ್ನಾಟಕ ಅಥವಾ ಮೈಸೂರು ರಾಜ್ಯವು ಉಗಮವಾಗುತ್ತದೆ. ತದನಂತರದಲ್ಲಿ 1973ರಲ್ಲಿ ಕರ್ನಾಟಕ ರಾಜ್ಯವೆಂದು ಮರುನಾಮಕರಣವಾಗುತ್ತದೆ.
ಇದಕ್ಕೆಲ್ಲಕ್ಕಾಗಿ ಶ್ರಮಿಸಿದಂತಹ ಅಥವಾ ನಾಡು ನುಡಿಗಾಗಿ ಹೋರಾಡಿದಂತಹ ಎಲ್ಲ ಪ್ರಮುಖರಿಗೂ, ಮುಖ್ಯವಾಗಿ ನಮ್ಮ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಕುವೆಂಪುರವರಿಂದ ಹಿಡಿದು ಅನಂತಮೂರ್ತಿರವರವರೆಗೂ ಎಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮನ ಸಲ್ಲಿಸುತ್ತಾ, ಗಡಿ ಭಾಗದಲ್ಲಿರುವಂತಹ ಚೇಳೂರು ತಾಲೂಕಿನಲ್ಲಿ ಕನ್ನಡ ಮತ್ತು ಸಂಸ್ಕೃತಿಯನ್ನು ಕಾಪಾಡುವಂತಹ ನಮ್ಮ ನಿಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ ಅಂತ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಧನ್ಯವಾದಗಳು.
ತಾಲೂಕು ದಂಡಾಧಿಕಾರಿಗಳು, ಚೇಳೂರು ತಾಲೂಕು ದಂಡಾಧಿಕಾರಿಗಳು ಕರ್ನಾಟಕ ಕನ್ನಡ ಬಾಗೇಪಲ್ಲಿ ಗಡಿ ಭಾಗದ ಬಗ್ಗೆ ಸವಿಸ್ತಾರವಾಗಿ ಹೇಳಿರುತ್ತಾರೆ. ಅದೇ ರೀತಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಾಗರಿಕರು, ಪುಟಾಣಿ ಮಕ್ಕಳು, ಸಾರ್ವಜನಿಕರಿಗೆ ಕನ್ನಡ ರಾಜ್ಯೋತ್ಸವ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ನಾವು ಕರ್ನಾಟಕದಲ್ಲಿ ಹುಟ್ಟಿ ಗಡಿ ಭಾಗದಲ್ಲಿರ್ತಕ್ಕಂಥ ಚೇಳೂರು ತಾಲೂಕಲ್ಲಿ ಆಂಧ್ರದ ಗಡಿಗೆ ಹೊಂದಿಕೊಂಡಿರುತ್ತಾರೆ. ಈ ಆಂಧ್ರದ ಗಡಿ ಇರ್ತಕ್ಕಂಥ ಜನರು, ಇಲ್ಲಿ ವಾಸವಾಗಿರೋರು, ಇಲ್ಲಿ ಬರತಕ್ಕಂಥ ಜನರು ಎಲ್ಲ ತೆಲುಗು ಭಾಷೆಯಿಂದ ಕೂಡಿರ್ತಾರೆ. ಆದ್ದರಿಂದ ಅದನ್ನು ಹೋಗಲಾಡಿಸಲು ತಮ್ಮೆಲ್ಲರ ಸಹಕಾರದೊಂದಿಗೆ ಯಾವಾಗಲೂ ಪ್ರತಿನಿತ್ಯ ತಮ್ಮ ತಮ್ಮ ಮನೆಗಳಲ್ಲಿ ತಮ್ಮ ತಮ್ಮ ಸ್ನೇಹಿತರ ಹತ್ರ ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡವನ್ನೇ ಉಚ್ಚಾರಣೆ ಮಾಡಬೇಕು ಅಂತ ತಮ್ಮೆಲ್ಲರೂ ಮನವಿ ಮಾಡುತ್ತಾ, ನನ್ನೆರಡನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ.